ಪ್ರಧಾನಮಂತ್ರಿ ಅಂತವರು ಒಂದು ಕರ್ನಾಟಕದಲ್ಲಿ ಒಂದು ತಾಲೂಕಾ ಮಟ್ಟದಲ್ಲಿ, ಒಂದು ಟೌನ್ ಮಟ್ಟದಲ್ಲಿ, ನಾಗಮಂಗಲದಲ್ಲಿ ಆಗಿರ್ತಕ್ಕಂಥ ವಿಷಯವನ್ನು ರಾಷ್ಟ್ರ ಮಟ್ಟದಲ್ಲಿ ಮಾತಾಡ್ತಾರೆ ಅಂದರೆ ಮೋದಿ ಅಂತವರು, ಅವರು ಬಿಜೆಪಿಯವರ ನೈತಿಕತೆ ಎಷ್ಟು ಕಡಿಮೆ ಆಗಿದೆ ಎಂಬುದು ಅದರ ಮೇಲೆ ನಾವು ಲೆಕ್ಕ ಹಾಕ್ಬೋದು. ದೇಶದ ಪ್ರಧಾನಿ ಉಳಿದಂಥ ಟೈಮ್ನಲ್ಲಿ ಬಾಯಿ ಬಿಚ್ಚೋದಿಲ್ಲ ಮೋದಿಯವರು. ಯಾರು ಪ್ರೆಸ್ನವ್ರು ಬಂದರು ಮಾತಾಡೋದಿಲ್ಲ, ಚಾನಲ್ಸ್ನವ್ರು ಬಂದರು ಮಾಡೋದಿಲ್ಲ, ಯಾರು ಬಂದರೂ ಮಾತಾಡಿಸೋದಿಲ್ಲ, ಯಾವ ರಾಜಕೀಯ ಬಗ್ಗೆ ಕಾಮೆಂಟ್ ಮಾಡೋದಿಲ್ಲ. ಎಲೆಕ್ಷನ್ ಬಂದ ಕೂಡಲೇ ದೇವು ಬಂದುಬಿಡ್ತದೆ ಅವ್ರ ಮೇಲೆ.
ಅಲ್ಲ ಸರ್, ನಿಮ್ಮ ಸರ್ಕಾರ ನಾಗಮಂಗಲ ಪ್ರಕರಣದಲ್ಲಿ
ನಾನು ಹೇಳ್ತೀನಿ, ಇದು ಹೇಳ್ಬೇಡೋಣ, ಇದು ಕಲ್ಯಾಣ ಕರ್ನಾಟಕದ ದುಡ್ಡು ಹೇಳಿದ್ರು ಅವರು. ಈ ರೀತಿ ಅವರಿಗೆ ಬಿಜೆಪಿ ಅವರಿಗೆ ದೇವು ಬಂದಂಗೆ ಆಗ್ತದೆ. ಪ್ರತಿನಿತ್ಯ ಖಾಲಿ, ಕರ್ನಾಟಕದಲ್ಲಿ ಮಾತ್ರ ಎಲ್ಲರೂ ಖಾಲಿ ಇದ್ದಾರೆ ಅವರು. ನಿತ್ಯ ಬೆಳಗ್ಗೆ ಎದ್ದು ಕೂಡ ಸಾಯಂಕಾಲ ಕೂಡ ಯಾವುದೇ ವಿಷಯದಲ್ಲಿ ಅದನ್ನು ತಿರುಸ್ತಕ್ಕಂಥದ್ದು, ಅದನ್ನು ಜನರಿಗೆ ದಾರಿ ತಪ್ಪಿಸ್ತಕ್ಕಂಥದ್ದು ಮತ್ತು ಆಪಾದನೆಗಳು ಮಾಡಿ ಸರ್ಕಾರದ ಕೆಲಸ ಆಗ್ತಾಯಿಲ್ಲ ಅಂತ ಜನರಿಗೆ ತೋರಿಸ್ಬೇಕೆಂಬುದೇ ಅವರ ಪ್ಲ್ಯಾನು. ಹಾಗಾಗಿ ನಾವು ರೆಗ್ಯುಲರಾಗಿ ನಮ್ಮ ಕ್ಯಾಬಿನೆಟ್ಗಳಾಗಿ ಏನೇನು ಸ್ಯಾಂಕ್ಷನ್ ಆಗ್ತಾಯಿದೆ, ಏನೇನು ಕಾರ್ಯರೂಪಕ್ಕೆ ಬರ್ತಾಯಿದೆ ಏನಂಬುದು ಈಗ ನಾವು ಜನರಿಗೆ ನಾವು ಕೆಲಸ ಮಾಡಿ ತೋರಿಸ್ತಾ ಇದ್ದೀವಿ. ಅದಾಯ್ತಾ?
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ.
ಸರ್ ಈಗ.